ನಮಸ್ತೆ, welcome back to my channel. ಇವತ್ತು ನಾನು ಕಾಯಿ ಹೋಳಿಗೆ ಮಾಡ್ತಿದ್ದೀನಿ. ಯಾ ಯಾವತ್ತೂ ನಾನು ಕಾಯಿ ಹೋಳಿಗೆ ಮಾಡಿಲ್ಲ ಅನ್ನೋರು ಕೂಡ ಆರಾಮ್ಸೆ ನೀವು ಈ ದೀಪಾವಳಿ ಹಬ್ಬಕ್ಕೆ ಕಾಯಿ ಹೋಳಿಗೆ ಮಾಡ್ಕೋಬೋದು. ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಹೇಳೋ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಅನ್ನೋರು ಕೂಡ ಆರಾಮಾಗಿ ಕಾಯಿ ಹೋಳಿಗೆನ ಮಾಡ್ಕೋಬೋದು. ಇಷ್ಟೇ ಮೃದುವಾಗಿ ಇಷ್ಟೇ ಚೆನ್ನಾಗಿ ನಿಮಗೂ ಕೂಡ ಬರುತ್ತೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಚಿರೋಟಿ ರವೆಗೆ ಒಂದು ಕಪ್ ಮೈದಾ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನೀವು ಎಷ್ಟು ಚಿರೋಟಿ ರವೆ ತಗೊಳ್ತೀರೋ ಅಷ್ಟೇ ಮೈದಾ ಹಿಟ್ಟನ್ನ ತಗೊಳ್ಳಿ. ಸ್ವಲ್ಪ ಅರಿಶಿನ ಬಣ್ಣಕ್ಕೋಸ್ಕರ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೆರಡು ಪಿಂಚ್ನಷ್ಟಷ್ಟೇ ಉಪ್ಪನ್ನ ಸೇರಿಸ್ಬೇಕು, ತುಂಬ ಉಪ್ಪು ಸೇರಿಸ್ಬಾರ್ದು. ಈಗ ಅರಿಶಿನ, ಉಪ್ಪು, ತುಪ್ಪ ಚಿರೋಟಿ ರವೆ ಮತ್ತು ಮೈದಾ ಒಂದಿಗೆ ಪರ್ಫೆಕ್ಟಾಗಿ ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಒಬ್ಬಟ್ಟು ಉಬ್ಬಿ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಈಗ ಒಂದೇ ಸಲ ನೀರು ಹಾಕ್ಕೊಳ್ಳೋದು ಬೇಡ, ಹಂತ ಹಂತವಾಗಿ ನೀರು ಹಾಕ್ಕೊಳ್ಳಿ. ಇಷ್ಟಕ್ಕೆ ಒಂದು ಅರ್ಧ ಕಪ್ ನೀರು ಸಾಕಾಗ್ಬಿಡುತ್ತೆ. ಅವಾಗವಾಗ ನೀರನ್ನ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನಾವು ಇದನ್ನು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಹೋಳಿಗೆ ಅಷ್ಟು ಮೃದುವಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ರೀತಿ ಕೈಗೆ ಅಂಟೋ ರೀತಿ ಇದ್ದರೆ ಸಾಕು. ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು. ಈ ಹದಕ್ಕಿರಲಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನಂತರ ಮತ್ತೆ ಮೇಲ್ಗಡೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಇದನ್ನು ಒನ್ ಅವರ್ ನೆನೆಯಕ್ಕೆ ಬಿಟ್ಬಿಡಬೇಕು. ನಂತರ ಇಲ್ಲಿ ನಾನು ಒಂದು ಕಾಲು ಕಪ್ನಷ್ಟು ಬಿಳಿ ಎಳ್ಳನ್ನ ತಗೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹೋಳಿಗೆಗೆ ಸ್ವಲ್ಪ ಬಿಳಿ ಎಳ್ಳನ್ನ ಅಥವಾ ಕಪ್ಪು ಎಳ್ಳಿದ್ರೂ ಆಗುತ್ತೆ. ಆದಷ್ಟು ಬಿಳಿ ಎಳ್ಳನ್ನ ಬಳಸಿ. ನೋಡೋಕ್ಕೆ ಕಲ್ಲರು ತೆಂಗಿನಕಾಯಿ ಜೊತೆ ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಆದಷ್ಟು ಬಿಳಿ ಎಣ್ಣೆ ತಗೊಳ್ಳಿ, ಕರೆಕ್ಟ್ ಅದು ಕುರ್ಕೊಳ್ಳಿ. ತೆಂಗಿನಕಾಯಿ ಹೋಳಿಗೆಗೆ ಬಿಳಿ ಎಳ್ಳು ಸೇರಿಸೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ, ಒಳ್ಳೆ ಫ್ಲೇವರ್ಫುಲ್ಲಾಗಿ ತುಂಬ ರುಚಿಕರವಾಗಿ ಬರ್ತವೆ. ಈಗ ನಾನಿಲ್ಲಿ ಒಂದು ಸ್ಪೂನು ಗಸಗಸೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀವು ಗಮನಿಸ್ತಿರ್ಬೋದು, ಕಲರು ಚೇಂಜ್ ಆಗ್ತಿದೆ, ಚಟಪಟ ಅಂತ ಗಸಗಸೆ ಮತ್ತು ಎಳ್ಳು ಸಿಡಿದು ಒಳ್ಳೆ ಹದಕ್ಕೆ ಹುರಿದ ಮೇಲೆ ಈಗ ಸ್ಟವ್ ಆಫ್ ಮಾಡಿಬಿಡಬೇಕು. ತಣ್ಣಗಾದ ನಂತರ ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಒಂದು ಗಮನಿಸ್ಬೇಕು, ತೆಂಗಿನಕಾಯಿ ಚೆನ್ನಾಗಿ ಬಲ್ತಿರೋ ತೆಂಗಿನಕಾಯಿನ ತಗೋಬೇಕು. ತೆಂಗಿನಕಾಯಿ ತುರಿನ ನಾನು ಜಾರ್ಗೆ ಹಾಕಿ, ಇದು ನೀರು ಹಾಕಬಾರ್ದು, ಮಸಾಲೆಗೆಲ್ಲ ರುಬ್ದಂಗೆ ರುಬ್ಬಾರ್ದು, ತರಿ ತರಿಯಾಗಿ ಜಸ್ಟ್ ಪಲ್ಸ್ ಮೂಡಲ್ಲಿ ರುಬ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಕಪ್ನಷ್ಟು ತೆಂಗಿನಕಾಯಿನ ಎರಡು ಸಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಟೋಟಲ್ಲಾಗಿ ನಾಲ್ಕು ಕಪ್ ತೆಂಗಿನಕಾಯಿ ಆಯಿತು. ಇದು ಗಮನಿಸ್ಬೇಕು, ಮಸಾಲೆಗೆ ರುಬ್ದಂಗೆ ರುಬ್ಬಾರ್ದು, ತರಿ ತರಿಯಾಗಿರಬೇಕು. ಆದಷ್ಟು ನೀರು ಹಾಕದೆ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಜಸ್ಟು ಪಲ್ಸ್ ಮೋಡಲ್ಲಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಪಾಕ ರೆಡಿ ಮಾಡೋಕ್ಕೆ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತೊಗೊಳ್ಳಿ. ಎರಡು ಕಾಲು ಕಪ್ನಷ್ಟು ಬೆಲ್ಲಕ್ಕೆ ಅರ್ಧ ಕಪ್ನಷ್ಟು ನೀರನ್ನ ಸೇರಿಸಿ ಕರಗಕ್ಕಿಡ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಕಪ್ಪು ತೆಂಗಿನಕಾಯಿಗೆ ಎರಡು ಕಾಲು ಕಪ್ನಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ. ಇದು ಪರ್ಫೆಕ್ಟು ಅಳತೆ. ನಿಮಗೆ ಇನ್ನೂ ಸ್ವಲ್ಪ ಸಿಹಿ ಮುಂದಿರಬೇಕನ್ನೋರು ಒಂದು ಎರಡೂವರೆ ಕಪ್ ತೊಗೋಬೋದು. ಸ್ವಲ್ಪ ಇಲೈಚಿ ಪೌಡರು, ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಇಲ್ಲ ಅಂದರೆ ನೀವು ಗ್ರೈಂಡ್ ಮಾಡಬೇಕಾದ್ರೆ ಒಂದೆರಡು ಏಲಕ್ಕಿನ ಬಿಡಿಸಿ ಹಾಕ್ಕೊಳ್ಳಿ. ನೀವು ಹಿಂಗೆ ಮಿಕ್ಸ್ ಮಾಡ್ತಾ ಪಾಕನ ಅವಾಗವಾಗ ಚೆಕ್ ಮಾಡ್ತಾನೇ ಇರಬೇಕು. ನಾವು ತಣ್ಣೀರಿಗೆ ಹಾಕಿದಾಗ ಪಾಕ ಈ ರೀತಿ ಮಿಕ್ಸ್ ಆಗ್ತಿದೆ ಅಂದಾಗ ನೀರೊಂದಿಗೆ ಇನ್ನೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಅಂತ ಅರ್ಥ. ನಾವು ನೀರನ್ನ ಕಮ್ಮಿ ಸೇರಿಸಿರೋದ್ರಿಂದ ತುಂಬ ಟೈಮ್ ತಾಣಲ್ಲ, ನಾಲ್ಕರಿಂದ ಐದು ನಿಮಿಷಕ್ಕೆ ಪಾಕ ಬಂದುಬಿಡುತ್ತೆ. ಹೀಗೆ ನೋಡಿ, ನೀರಿಗೆ ಹಾಕಿದಾಗ ಪಾಕ ಒಂದು ಕಡೆ ಈ ರೀತಿ ಸೇ ಬರೋ ಹಾಗಿರಬೇಕು, ಗಟ್ಟಿಯಾಗಿರಬಾರ್ದು, ಅದು ಮೃದುವಾಗಿ ಇರಬೇಕು, ಬಟ್ ಒಂದು ಕಡೆ ಬಂದು ನಿಲ್ಲ ರೀತಿ ಇರಬೇಕು. ಆ ಸ್ಟೇಜ್ನಲ್ಲಿ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಂತಹ ಎಳ್ಳು ಗಸಗಸೆನ ಫಸ್ಟು ಸೇರಿಸ್ಕೊಳ್ಳಿ. ಅದನ್ನು ಗಂಟಿಲ್ಲದೆ ಮಿಕ್ಸ್ ಮಾಡಿ ನಂತರ ತೆಂಗಿನಕಾಯಿನ ಗ್ರೈಂಡ್ ಮಾಡಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೋಬೇಕು. ತೆಂಗಿನಕಾಯಿನಲ್ಲಿರೋ ನೀರಿನಂಶ ಸ್ವಲ್ಪ ಬಿಟ್ಟು ಪಾಕದಲ್ಲಿ ಸ್ವಲ್ಪ ನೀರಿನಂಶ ಬರುತ್ತೆ ಅನ್ನೋ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಹೆದರಬೇಡಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಸಣ್ಣ ಉರಿನಲ್ಲಿ ಈ ರೀತಿ ಮಗುಚ್ತಾ ಬಂದರೆ ನೀವು ಇದನ್ನು ನೋಡ್ತಾ ಇದ್ದರೆ ನಿಮಗೆ ಕಲರ್ ಚೇಂಜ್ ಆಗೋದು ಗೊತ್ತಾಗ್ತಾ ಇರುತ್ತೆ. ಅದು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂದಾಗ ಒಳ್ಳೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಮಗುಚ್ತಾನೆ ಇರಬೇಕು. ತೆಂಗಿನಕಾಯಿ ಇಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ತುಂಬ ಟೈಮ್ ತೊಗೊಳ್ಳಲ್ಲ, ಪಾಕ ಪರ್ಫೆಕ್ಟಾಗಿ ಬಂದಿರೋದ್ರಿಂದ ನಾಲ್ಕರಿಂದ ಐದು ನಿಮಿಷಕ್ಕೆ ಕರೆಕ್ಟ್ ಅದಕ್ಕೆ ಬಂದುಬಿಡುತ್ತೆ. ಅದರಿಂದ ಒಂದು ಒಳ್ಳೆ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಗಮನಿಸ್ತಾ ಇರ್ಬೋದು, ನಾನು ಯಾವ ರೀ ಯಾವ ಕಡೆ ಮಗುಚ್ತೀನೋ ಆ ರೀತಿ ಆ ಕಡೆ ಬರ್ತಿದೆ.
ಅವಾಗವಾಗ ಈ ರೀತಿ ಉಂಡೆ ಕಟ್ಟಿ ಚೆಕ್ ಮಾಡ್ತೀರಿ. ಪರ್ಫೆಕ್ಟಾಗಿ ಒನ್ ಉಂಡೆ ಕಟ್ಟಕ್ಕೆ ಬರಬೇಕು, ಹಾಗಂತ ತುಂಬ ಗಟ್ಟಿಗೂ ಆಗಬಾರ್ದು. ಈಗ ಇದನ್ನು ಇನ್ನೂ ಒಂದು ನಿಮಿಷ ಈ ರೀತಿ ಬಿಡದೆ ಮಗ್ಚಿ ಚೆನ್ನಾಗಿ ನೋಡಿ. ಈಗ ಈ ರೀತಿ ಉಂಡೆ ಕಟ್ಟಿದಾಗ ಪರ್ಫೆಕ್ಟಾಗಿ ಬಂದಿದೆ ಅಂದಾಗ ಸ್ಟವ್ ಆಫ್ ಮಾಡ್ಕೊಂಬಿಡಿ. ತುಂಬ ಗಟ್ಟಿಗೂ ಇರಬಾರ್ದು, ಮೃದುವಾಗೇ ಇರಬೇಕು. ಇದನ್ನು ಹಾರಕ್ಕೆ ಬಿಡಬಾರ್ದು. ಚೆನ್ನಾಗಿ ಈ ರೀತಿ ಎಲ್ಲದನ್ನು ಒಂದು ಕಡೆ ತಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ಫುಲ್ ಸಂಪೂರ್ಣವಾಗಿ ತಣ್ಣಗಾಗಬೇಕು. ಇದನ್ನೊಂದು ಹಾಫ್ ಆನ್ ಅವರ್ ಬಿಟ್ಬಿಟ್ರೆ ಕಂಪ್ಲೀಟಾಗಿ ತಣ್ಣಗಾಗುತ್ತೆ. ಕಂಪ್ಲೀಟಾಗಿ ಕೂಲ್ ಆಗೋವರೆಗೂ ಮಾಡ್ಕೊಳ್ಬೇಡಿ. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಈ ರೀತಿ ಎಲ್ಲವನ್ನೂ ಉಂಡೆ ಮಾಡಿ ನೋಡಿ. ಈಗ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ, ಪರ್ಫೆಕ್ಟಾಗಿ ಬರ್ತಿದೆ. ಸ್ವಲ್ಪ ಈ ರೀತಿ ಕೈಗೆ ಅಂಟೋ ರೀತಿಯೇ ಇರಲಿ, ತುಂಬ ಗಟ್ಟಿಗೆ ಇದ್ಬಿಟ್ರೆ ಕಾಯಿ ಹೋಳಿಗೆ ಗಟ್ಟಿಗಾಗ್ಬಿಡುತ್ತೆ. ಅದರಿಂದ ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡಿ, ಇದು ಆರಕ್ಕೆ ಬಿಡಬೇಡಿ. ಲಿಡ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಂಡು ಮಾ ಅದು ಹಂತ ಹಂತವಾಗಿ ಉಂಡೆ ಮಾಡ್ಕೊಂಡು ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ನಾದಿ ಕಲಸಿ ಒನ್ ಅವರ್ ನೆಂದ ಮೇಲೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೀವು ಹೂರ್ಣನ ಎಷ್ಟು ತೊಗೊಳ್ತೀರೋ ಅದ್ರ ಕಾಲು ಭಾಗದಷ್ಟು ಕನಕನ ತೊಗೋಬೇಕು. ಒಂದು ಕವರ್ ಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿ ನೋಡಿ ಎಷ್ಟು ಆರಾಮಾಗಿ ಸ್ಪ್ರೆಡ್ ಆಗ್ತಿದೆ. ಈ ರೀತಿ ಸ್ಪ್ರೆಡ್ ಆಗ್ತಿರೋಕ್ಕೆ ಕಾರಣ ನಾವು ಹಾಕಿರೋ ಅಂಥ ಚಿರೋಟಿ ತುಪ್ಪ ಮತ್ತು ಚೆನ್ನಾಗಿ ನಾದ್ಕೊಂಡಿರೋದ್ರಿಂದ ನೀವು ಹೇಗೆ ಸ್ಪ್ರೆಡ್ ಮಾಡ್ತೀರೋ ಹಾಗೆ ಅಷ್ಟು ಪರ್ಫೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ. ಈ ರೀತಿ ಚಿರೋಟಿ ರವೆ ಮತ್ತು ತುಪ್ಪ ಹಾಕಿ ಅಷ್ಟು ಪರ್ಫೆಕ್ಟಾಗಿ ನಾದ್ಕೊಂಡಿರೋದ್ರಿಂದ ಎಲ್ಲವನ್ನು ನೀಟಾಗಿ ಈ ರೀತಿ ಎಲ್ಲೂ ಓಪನ್ ಇರಬಾರ್ದು, ಅಷ್ಟು ನೀಟಾಗಿ ಕವರ್ ಮಾಡಿ ಉಂಡೆ ಮಾಡಿ ಈ ರೀತಿ ಆರಾಮಾಗಿ ತಟ್ಕೋಬೋದು. ನಿಮಗೆ ತಟ್ಟಕ್ಕೆ ಕಷ್ಟ ಆಯ್ತಂದರೆ ಲಟ್ಟಣಿಗೆಲಿ ಒಂದೇ ಡೈರೆಕ್ಷನಲ್ಲಿ ಲಟ್ಟಿಸ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ದೊಡ್ಡ ಉರಿನಲ್ಲಿ ಬೇಯಿಸ್ಕೋಬಾರ್ದು. ಕರೆಕ್ಟ್ ಹದಕ್ಕೆ ಕಾದಿದೆ ಎಂದಾಗ ಹೆಂಚು ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ನೋಡಿ ಕೈಯಲ್ಲಿ ಕೂಡ ಈ ರೀತಿ ಸ್ಪ್ರೆಡ್ ಮಾಡಿ ಕನಕನ, ನಂತರ ಹೂರ್ಣನ ಇಟ್ಟು ಈ ರೀತಿ ಕವರ್ ಮಾಡಿ ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೋಬೋದು. ಕೈನಲ್ಲಾದರೂ ಈ ರೀತಿ ಉಂಡೆ ಮಾಡ್ಕೋಬೋದು, ಇಲ್ಲ ಎಣ್ಣೆ ಕವರ್ ಮೇಲೆ ಸ್ಪ್ರೆಡ್ ಮಾಡಿ ಹೂರಣ ಹಾಕಿ ಆದರೂ ನೀವು ಉಂಡೆ ಮಾಡಿ ಹೋಳಿಗೆನ ಮಾಡ್ಕೋಬೋದು. ಪರ್ಫೆಕ್ಟಾಗಿ ಬರುತ್ತೆ. ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಅಂದ್ರೂ ಕೂಡ ನಿಮಗೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಖಂಡಿತ ದೀಪಾವಳಿ ಹಬ್ಬಕ್ಕೆ ಕಾಯಿ ಹೋಳಿಗೆ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರಾ, ಭಯನೇ ಪಡೋದು ಬೇಡ. ನನಗೀಗ ಎಷ್ಟು ಪರ್ಫೆಕ್ಟಾಗಿ ಬಂದಿದೆಯೋ ನಿಮಗೂ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಖಂಡಿತ ಈ ರೆಸಿಪಿ ಟ್ರೈ ಮಾಡಿದ ಮೇಲೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಬಂತು, ಕಾಯಿ ಹೋಳಿಗೆ ಇಷ್ಟ ಆಯಿತಾ. ನಾನು ಹೇಳಿರೋ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ, ಅಳತೆ ಪರ್ಫೆಕ್ಟಾಗಿ ನಾನು ಎಷ್ಟು ಹೇಳಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಮಾಡಿ. ಯಾವುದೇ ರೀತಿ ಹಾಳಾಗೋದು ಅಥವಾ ಕಿತ್ತೋಗೋದು ಹಾಗಾಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ನಮ್ಮದು ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗುವ, ಬಾಯ್.